ಸಬ್ ರಿಜಿಸ್ಟ್ರಿಗೆ ಧಿಕ್ಕಾರ. ಸಬ್ ರಿಜಿಸ್ಟ್ರಾರ್ಗೆ ಧಿಕ್ಕಾರ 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 ಧಿಕ್ಕಾರ. ಸಬ್ ರಿಜಿಸ್ಟ್ರಾರ್ಗೆ ಧಿಕ್ಕಾರ.
ನಿನ್ನೆ ದಿವಸ ಏ ಕೇಳ್ರಿ ಎಲ್ಲ ಸರ್, ಕೇಳಿ, ಸೈಲೆಂಟ್. ನಿನ್ನೆ ದಿವಸ ಮುಂಡಗೋಡ್ ಉಪನೋಂದಣಾಧಿಕಾರಿ ಕಚೇರಿಯ ಅಧಿಕಾರಿ ರಾಘವೇಂದ್ರ ಒಡೆಯರ್ ಅಂತೇಳಿ ಏನಿದಾರ ಅವರು ನಮ್ಮ ಹಿರಿಯ ವಕೀಲರಾದಂಥ ಪಿ ಎ ಪೂಜಾರ್ ಹಾಗೂ ವಿಶ್ವನಾಥ್ ಪವಾರ್ ಶೆಟ್ಟರ್ಗೆ ಅನುಚಿತವಾಗಿ ವರ್ತನೆ ಮಾಡಿ ಅವಶಬ್ದಗಳಿಂದ ಬೈದಿದ್ದಾರೆ.
ಏಕವಚನದಲ್ಲಿ ನಿಂದಿಸಿದ್ದಾರೆ. ಅದಕ್ಕಾಗಿ ನಾವಿವತ್ತು ಡಿಡಿರಾಗಿ ಇವತ್ತು ಅದನ್ನ ಖಂಡನೆ ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ, ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಈಗಾಗಲೇ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಮೇಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಮುಂದೆ ನಾವು ಕಾನೂನು ಹೋರಾಟವನ್ನು ಕೂಡ ಮಾಡ್ತೇವೆ. ಅದಕ್ಕಾಗಿ ಇವತ್ತು ಪ್ರತಿಭಟನಾತ್ಮಕವಾಗಿ ಇವತ್ತು ಒಂದು ಹತ್ತು ನಿಮಿಷ ನಾವು ರಸ್ತೆ ತಡೆ ನಡೆಸಿ ಈಗ ಮನವಿಯನ್ನು ಕೊಡ್ತಾ ಇದ್ದೇವೆ.
ಯಾವ ಕಾರಣಕ್ಕಾಗಿ ಆಗಿದ್ದದು ಘಟನೆ ಅಂತ? ಅನುಚಿತ ವರ್ತನೆಗಾಗಿ.
ಅನುಚಿತ ವರ್ತನೆ ಅಂದ್ರೆ ನಾವೇನು ಕಾಗದ ಪತ್ರಗಳನ್ನ ಕೇಳಿದ್ರೆ ಅವ್ರು ಯಾವುದೂ ಕಾಗದ ಪತ್ರಗಳನ್ನ ಕೊಡುವುದಿಲ್ಲ. ಯಾಕಂದ್ರೆ ಆ ಕಾಗದ ಪತ್ರಗಳು ಬನಾವಟೆ ಕಾಗದ ಪತ್ರಗಳಾಗಿರ್ತವೆ, ಕಾನೂನು ಬಾಹಿರ ಕ- ಪ- ಕಾಗದ ಪತ್ರಗಳಾಗಿರ್ತವೆ. ಅದನ್ನ ನಾವು ಕೇಳಿದಾಗ ನಾವು ಅದು ದುಡ್ಡು ಕೇಳ್ತಾರೆ. ಆಮೇಲೆ ಅದನ್ನ ಕೇಳಿದಾಗ ಈ ರೀತಿ ಅನುಚಿತ ವರ್ತನೆ ಶುರು ಆಗ್ತದೆ. ಅವರು ಆಫೀಸ್ ಬಿಟ್ಟು ಎದ್ದು ಹೋಗ್ಬಿಡೋದು, ನಾಳೆ ಬರ್ರಿ ಅನ್ನೋದು, ಹೀಗೆ ಈ ರೀತಿಯಾಗಿ ಸಾರ್ವಜನಿಕರಿಗೆ ಹಾಗೂ ವಕೀಲರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಆ ಸಾರ್ವಜನಿಕರ ಮೇಲೆ ಮತ್ತು ವಕೀಲರ ಮೇಲೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ ಅಂತೇಳಿ ಹೆದರ್ಸ್ತಾರೆ. ಅದಕ್ಕಾಗಿ ಇವತ್ತು ಈ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೇವೆ.
ಲೀಡ್ ಮಾಡಲ್ಲ.